Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಮಾರ್ನಿಂಗ್ಗೆ ದೇವ್ರ ಪೂಜೆ ಮಾಡೋದಕ್ಕೆ ಹೂವು ಎಲ್ಲ ತಂದಿಟ್ಟಿದ್ದಾಯಿತು. ಸೊ ಇವಾಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಅಮ್ಮನೇ ಪೂಜೆ ಮಾಡ್ತಾರೆ. ಇವತ್ತು ನಾನೇನು ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ಟಿಫನ್ ಮಾಡೋದು ಮತ್ತು ಎಕ್ಸ್ಟ್ರಾ ಕೆಲಸ ಕೂಡ ಇದ್ದಾವೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಈ ಕೆಲಸನೆಲ್ಲ ಮುಗಿಸ್ಕೊಂಬಿಟ್ರೆ ನನಗೂ ಕೂಡ ಈಸಿ ಆಗುತ್ತೆ. ಯಾಕಂದರೆ ಅಜಯ್ ಸ್ಕೂಲಿಗೆ ಹೋಗ್ತಾನಲ್ವ, ಅವ್ನು ಹೋಗೋಷ್ಟರಲ್ಲಿ ಟಿಫನ್ ಎಲ್ಲ ಮುಗಿಸ್ಬೇಕು. ಮತ್ತು ನಾನು ಹನ್ನೊಂದು ಗಂಟೆಯಿಂದ ಟೈಲರಿಂಗ್ ಕ್ಲಾಸಿಗೆ ಹೋಗ್ತೀನಿ. ಅದಕ್ಕೆಲ್ಲ ನಾನು ಮತ್ತು ಹನ್ನೊಂದು ಗಂಟೆಗೆ ಹೋದೆ ಅಂದರೆ ಬರೋದು ಒಂದೊಂದು ಸಲ ಒಂದೂವರೆ ಎರಡು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ನಾನು ಹೋಗೋಷ್ಟರಲ್ಲೇ ಮಧ್ಯಾಹ್ನ ಲಂಚ್ಗೂ ಕೂಡ ಪ್ರಿಪೇರ್ ಮಾಡಿ ಇಕ್ಬಿಡ್ತೀನಿ. ಏನಾದರೂ ಸಾಂಬಾರು ಮಾಡೋದಿದ್ದರೆ ಅದೆಲ್ಲ ಮಾಡಿಕ್ಬಿಡ್ತೀನಿ. ಅಮ್ಮ ಮನೇಲಿ ಇರ್ತಾರಲ್ವ, ಆ ಟೈಮಲ್ಲಿ ಸಾಂಬಾರು ಒಂದು ಮಾಡಿದರೆ ರೈಸು ಆ ಥರ ಏನಾದರೂ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಅಮ್ಮ ಮಾಡಿಕ್ತಾರೆ ನಮ್ಮ ಮನೆಯವ್ರು ಬರೋಷ್ಟರಲ್ಲಿ. ಹಾಗಾಗಿ ಸಾಂಬಾರನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟೋಗ್ಬಿಡ್ತೀನಿ. ಇವಾಗ ಫಸ್ಟು ಟಿಫನ್ ಮಾಡೋದಕ್ಕೆ ರೈಸ್ ಮಾಡೋಣ, ಹಾಗೆ ಟೊಮೆಟೊ ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ಟೊಮೆಟೊ ಉಪ್ಪಿನಕಾಯಿ ರೆಸಿಪಿ ತೋರಿಸಿ ತೋರಿಸಿ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ಎಲ್ಲ ರೆಸಿಪಿ ಮಾಡಿದ್ದಾದಮೇಲೆ ನೆನಪಾಗುತ್ತೆ, ಮಧ್ಯದಲ್ಲಿ ನೆನಪೇ ಆಗೋದಿಲ್ಲ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕೂಡ ತೋರ್ಸೋಕ್ಕಾಗಿಲ್ಲ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನಿಮಗೆ ತುಂಬಾ ಚೆನ್ನಾಗಿರೋಂಥ videos, cooking videos, simple recipe videos, ಹಾಗೆ ನಿಮಗೆ ಯೂಸ್ ಆಗೋ ಥರ ಕಿಚನ್ ಟಿಪ್ಸು ಪ್ರತಿಯೊಂದು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಡೈಲಿ ಲೈಫ್ ಸ್ಟೈಲಲ್ಲೂ ಕೂಡ ನಮ್ಮ ಒಂದು ಏನಂತಾರೆ ಕಿಚನ್ ಟಿಪ್ಸು ಆ ಥರ ಎಲ್ಲ ಹೇಳೋದ್ರಿಂದ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ಲಂಚು ಆ ಥರ ಎಲ್ಲ ಇವಾಗೆಲ್ಲ ಹೆಣ್ಮಕ್ಳಿಗೆ ಏನಂದರೆ ಬೇಗನೆ ಆಗಬೇಕು ಟಿಫನ್ನು, ಮತ್ತು ಮಕ್ಳಿಗೆ ಲಂಚ್ ಬಾಕ್ಸ್ ಕಟ್ಟೋದಕ್ಕೆ ತುಂಬ ಈಸಿಯಾಗಿ ಇರೋವಂಥದ್ದು, ಮಕ್ಕಳಿಗೆ ಇಷ್ಟ ಆಗೋಂಥ ಟೇಸ್ಟಿಯಾಗಿರೋಂಥದ್ದು ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರಲ್ವ, ಆ ಥರದ್ದೆಲ್ಲ ನಾವು ಸರ್ಚ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಯಾವ ಥರ ಮಾಡ್ಬೋದು ಅಂತ ಕೂಡ ನೆಕ್ಸ್ಟ್ ವಿಡಿಯೋ ಬರೋ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಈಗೀಗ ವೀಡಿಯೋಸ್ನು ಕೂಡ ನಾನು ಶೇರ್ ಮಾಡೋದಕ್ಕಾಗಿಲ್ಲ, ಸಾರಿ, ಕೆಲವೊಂದಷ್ಟು ಕಾರಣಗಳಿಂದ ಆ ಥರ ರೆಸಿಪೀಸ್ ಆ ಥರ ಏನೂ ಟ್ರೈ ಮಾಡೋದಕ್ಕಾಗಿಲ್ಲ. ಬಟ್ ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ರೆಸಿಪಿ ವೀಡಿಯೋಸ್ ಪ್ರತಿಯೊಂದು ಕೂಡ ನಾನು ಶೇರ್ ಮಾಡ್ಕೋತೀನಿ. ಇವಾಗ ನಾನು ಟೊಮೆಟೊ ಉಪ್ಪಿನಕಾಯಿನ ರೆಡಿ ಮಾಡ್ತಾಯಿದ್ದೆ. ಆಲ್ರೆಡಿ ಮುಕ್ಕಾಲು ಭಾಗ ಆಗಿಬಿಟ್ಟಿದೆ, ಇನ್ನೊಂದು ಕಾಲು ಭಾಗದಷ್ಟು ಅಷ್ಟೇ ರೆಡಿ ಮಾಡಬೇಕಿತ್ತು. ಈ ಕಡೆ ರೈಸ್ಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಳಿಗೆ ಏನಂದರೆ ಜಾಸ್ತಿ ತರಕಾರಿ ಇರಬಾರ್ದು, ತರಕಾರಿ ಜಾಸ್ತಿ ಇತ್ತು ಅಂದರೆ ಅವ್ರು ತಿನ್ನೋದೇ ಇಲ್ಲ, ಎಲ್ಲದನ್ನು ಕೂಡ ಸೈಡ್ ಡಿಶ್ ಆಗಿ ಎಲ್ಲ ಎತ್ತಿಟ್ಬಿಡ್ತಾರೆ. ಹಾಗಾಗಿ ನಾನು ಜಾಸ್ತಿ ತರಕಾರಿ ಹಾಕಿ ಮಾಡೋವಂಥದ್ದನ್ನು ರೆಸಿಪೀಸ್ ನಾನು ಜಾಸ್ತಿ ಮಾಡೋದಿಲ್ಲ. ಬಟ್ ಅವ್ರಿಗೆ ಪ್ರೋಟೀನ್ ಕೂಡ ಹೋಗಬೇಕು ಮತ್ತು ಅವರು ಹೆಲ್ತಿಯಾಗಿ ಕೂಡ ಇರಬೇಕಲ್ವ, ಸೊ ಅದರಲ್ಲಿ ಯಾವ ಥರ ಮಾಡ್ಬೋದು ಅಂತಲೂ ಕೂಡ ಯೋಚನೆ ಮಾಡಿ ಮಾಡ್ತಾ ಇರ್ತೀನಿ. ಇವಾಗ ನಾನು ಟೊಮೆಟೊ ಉಪ್ಪಿನಕಾಯಿ ರೆಡಿ ಮಾಡಿಬಿಟ್ಟು ಬೇಗ ರೈಸ್ ಮಾಡಿಬಿಟ್ರೆ ಅಜಯ್ಗೆ ಹಾಕ್ಕೊಟ್ರೆ ಅವ್ನು ಅಜಯ್ ಟಿಫನ್ ಮಾಡ್ತಾನೆ. ಅದಾದಮೇಲೆ ಲಂಚ್ ಬಾಕ್ಸ್ ಕಟ್ಟೋದು ಈ ಥರ ಎಲ್ಲ ಇದ್ದೇ ಇರುತ್ತಲ್ವ, ಮಾರ್ನಿಂಗ್ ರುಟೀನ್ ಅಂದ್ರೇ ಈ ಥರ ಇದ್ದೇ ಇರುತ್ತೆ. ಅದರಲ್ಲಿ ಬ್ಯುಸಿ ಅಂತಲೇ ಹೇಳ್ಬೋದು ಮಾರ್ನಿಂಗ್ ಅನ್ನೋದು.
ಯಾಕಂದರೆ ಈ ಕಡೆ ಎಲ್ಲ ಕೆಲಸನೂ ಫಟಾಫಟ್ ಆಗಬೇಕು, ಮತ್ತು ನಾವು ಕೂಡ ಕರೆಕ್ಟ್ ಟೈಮ್ಗೆ ಹೋಗಬೇಕು. ಆ ಥರ ಎಲ್ಲ ಇದ್ದಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಅಡ್ಜಸ್ಟ್ ಆಗಿಬಿಟ್ರೆ ಅದೇನೂ ನಮ್ಗೆ ಕಷ್ಟ ಅಂತ ಅನ್ಸೋದಿಲ್ಲ. ಟೊಮೆಟೊ ಉಪ್ಪಿನಕಾಯಿ ಮಾತ್ರ ಸಖತ್ತಾಗಿರುತ್ತೆ. ಇದಕ್ಕಂತಲ್ಲ, ಇದೇ ಈ ರೈಸಿಗೆ ಕಾಂಬಿನೇಷನ್ ಅಂತಲ್ಲ, ಅಟ್ ಇದು ಏನಂತಾರೆ ಬೇಳೆ ಸಾಂಬಾರು ರೈಸ್ ಇರುತ್ತಲ್ವ, ಅದಕ್ಕೂ ಕೂಡ ಸೂಪರ್ ಕಾಂಬಿನೇಷನ್ ಇರುತ್ತೆ. ಇವತ್ತು ನೈವೇದ್ಯಕ್ಕೆ ಖಾರ ಮಂಡಕ್ಕಿ ಇಟ್ಟಿದ್ದೀವಿ, ಮತ್ತು ಬಾಳೆಹಣ್ಣು, ಇದಿಷ್ಟನ್ನು ನೈವೇದ್ಯ ಮಾಡಿದ್ದೀವಿ. ಸೋಮವಾರ ಮತ್ತು ಗುರುವಾರ ಕಂಪಲ್ಸರಿ ಈ ಥರ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಇಲ್ಲಾಂದರೆ ಏನಾದ್ರು ಸ್ವೀಟ್ಸು ಆ ಥರ, ಇಲ್ಲಾಂದರೆ ಫ್ರೂಟ್ಸು ಈ ಥರ ನೈವೇದ್ಯ ಮಾಡ್ತೀವಿ. ಕೆಲವೊಂದು ಸಲ ಬೇರೆ ಟೈಮಲ್ಲಿ ನೈವೇದ್ಯ ಕೂಡ ಆಗೋದಿಲ್ಲ, ಜಸ್ಟ್ ಹಾಗೇ ನಮಸ್ಕಾರ ಮಾಡಿಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ ಪೂಜೆ ಮಾಡಿಕೊಂಡು. ಇದು ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಯ್ಯ ಭ್ರಮರಾಂಬಿಕಾ ದೇವಿ. ಇನ್ನು ಸ್ವಲ್ಪ ದಿನದಲ್ಲೇ ಆ ದರ್ಶನ ಮಾಡೋದಕ್ಕೂ ಕೂಡ ಹೋಗ್ತೀವಿ. ಅವಾಗೂ ಕೂಡ ವೀಡಿಯೋನ ಶೇರ್ ಮಾಡ್ತೀನಿ. ತುಂಬ ಜನ ವೇಟ್ ಮಾಡ್ತಾಯಿದ್ದೀರಾ ಆ ವೀಡಿಯೋಸ್ಗಂತಲೂ ಕೂಡ ಗೊತ್ತು. ಒಂದು ಸಲ ನಾನು ಹೇಳಿದಾಗ ಯಾವಾಗ ಹೋಗ್ತೀರಕ್ಕ, ಯಾವಾಗ ನಾವು ತುಂಬ ವೆಯ್ಟ್ ಮಾಡ್ತಿದ್ದೀವಿ ಅಂತೆಲ್ಲ ಕಾಮೆಂಟ್ ಮಾಡಿದರು. ಸೊ ಹೋಗ್ತೀವಿ ಆದಷ್ಟು ಬೇಗ. ಮತ್ತು ಇದು ಗಂಜಿ ಮಾಡ್ಕೊಂಡಿದ್ದೆ, ರಾಗಿ ಗಂಜಿ ಇರುತ್ತಲ್ವ, ಅದನ್ನು ಮಾಡ್ಕೊಂಡಿದ್ದೆ. ನಮ್ಮ ಕಡೆ ಎಲ್ಲ ಇದನ್ನ ವಡ್ರಾಗಿ ಅಂತ ಹೇಳಿ ಕರಿತೀವಿ. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಬಿಸಿ ಬಿಸಿಯಾಗಿ ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ತಣ್ಣಗಾದಾಗ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿ ಅಂತ ಹೇಳ್ಬೋದು. ಬೆಳಗ್ಗೆ ನಾವು ಕಾಫಿ ಟೀ ಬದಲು ಈ ಥರ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ಟಿಫನ್ ಕೂಡ ರೆಡಿ ಆಯಿತು. ಫಸ್ಟು ಟಿಫನ್ನ ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಫಸ್ಟು ರೈಸ್ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಟೊಮೆಟೊ ಉಪ್ಪಿನಕಾಯಿ ಹಾಕ್ಕೊಟ್ಬಿಟ್ರೆ ಆ ಒಂದು ಟಿಫನ್ ರೆಡಿ. ಮತ್ತು ಲಂಚ್ ಬಾಕ್ಸ್ಗೂ ಸೇಮ್ ಇದೆ, ಇದೇ ಟಿಫನು ಮತ್ತು ಟೊಮೆಟೊ ಉಪ್ಪಿನಕಾಯಿ. ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ಕೊಡೋದಿದ್ದರೆ ಸ್ನ್ಯಾಕ್ಸು. ಸ್ನ್ಯಾಕ್ಸ್ ಅಂದರೆ ಡೈಲಿ ಇಕ್ಕೋದಿಲ್ಲ, ಯಾವಾಗಲಾದರೂ ಮನೇಲಿದ್ದರೆ ಮಾತ್ರ ಇಕ್ತೀನಿ. ಬಿಸ್ಕೆಟ್ಸು ಇಲ್ಲಾಂದರೆ ಫ್ರೂಟು ಈ ಥರ, ಇಲ್ಲಾಂದರೆ ತರಕಾರಿ ಆ ಥರ ಒಂದೊಂದು ಸಲ ಕೊಡ್ತೀನಿ. ಇಲ್ಲಾಂದರೆ ಏನೂ ಇಲ್ಲ, ಜಸ್ಟ್ ಏನೋ ಲಂಚ್ ಬಾಕ್ಸಿಗಿರುತ್ತೋ ಅದನ್ನು ಮಾತ್ರ ಕೊಟ್ಟು ಕಳಿಸ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾರು ಏನು ಅಂದ್ಕೋಬೇಡಿ. ಯಾಕೆಂದರೆ ಮನೇಲಿ ಭ್ರಮರ ಇದ್ದಾಳೆ, ಹಾಗೆ ಸ್ವಲ್ಪ ಮನೆ ಹತ್ರ ಒಂಚೂರು ಕಾರ್ಯ ಅವೆಲ್ಲ ಇದ್ವು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ವೀಡಿಯೋಸ್ ಎಲ್ಲ ಮಾಡೋದು, ವಾಯ್ಸ್ ಓವರ್ ಕೊಡೋದು ಕೂಡ ಲೇಟು. ಸೊ ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಸೌಂಡು ಅದೆಲ್ಲ ಕೇಳಿಸ್ತಾ ಇದೆ, ಅದನ್ನು ಜಾಸ್ತಿ ತಲೆಗೆ ತೊಗೊಳೋದಕ್ಕೆ ಹೋಗ್ಬೇಡಿ ಆಯಿತಾ. ಇವಾಗ ಭ್ರಮರನ ಹೋಮ್ವರ್ಕ್ ಕೂಡ ಮಾಡಿಸ್ಬಿಟ್ಟು ಹೋಗ್ಬೇಡ ಅಂದರೆ ಇದು ಕ್ಲಾಸಿಗೆ ಹೋಗೋದಿತ್ತಲ್ವ ಎಲ್ಲ. ಇವಾಗ ವೀಡಿಯೋ ಒಂದು ವೀಡಿಯೋ ಶೂಟ್ ಮಾಡೋದಿತ್ತು. ಸೊ ವೀಡಿಯೋ ಶೂಟ್ ಮಾಡಿ ಅದಾದಮೇಲೆ ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಹೋಮ್ವರ್ಕ್ ಮನೇಲಿ ಲಂಚ್ ಕೂಡ ಆಯಿತು, ಅಂದರೆ ಮಧ್ಯಾಹ್ನದ್ದು ಏನು ಬೇಕೋ ಸಾಂಬಾರು ಅದೆಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದಾಯಿತು. ಹಾಗೆ ಏನು ಏನದು ಟಿಫನ್ ಎಲ್ಲ ಆಯಿತು. ಇವಾಗ ಅವಳಿಗೆ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ನಾನು ಹೋಗಿಬಿಟ್ರೆ ಇವಾಗ ಒಂದು ಸ್ವಲ್ಪ ಲೇಟಾಗಿ ಬಂದರೂ ಕೂಡ ನಡೆಯುತ್ತೆ. ಅವಳು ಹೋಮ್ವರ್ಕ್ ಒಂದೊಂದು ಸಲ ಮಾಡೋದಿಲ್ಲ, ಹಾಗೆ ಪೆಂಡಿಂಗಲ್ಲಿ ಇಟ್ಕೊಂಡ್ಬಿಡ್ತಾಳೆ. ಮತ್ತು ಬಂದು ಮಾಡಿಸೋದು ಕೂಡ ಟೈಮ್ ಆಗಿಬಿಡುತ್ತೆ. ಅಲ್ಲೇನಾದರೂ ನಾನು ಲೇಟಾಗಿ ಬಂದೆ ಅಂದರೆ ಇಲ್ಲಿ ನಾನು ಬಂದು ಸ್ವಲ್ಪ ಊಟ ಮಾಡ್ಕೊಂಡು ನನಗೂ ಕೂಡ ರೆಸ್ಟ್ ಅನ್ನೋದು ಸಿಗೋದಿಲ್ಲ ಮಧ್ಯದಲ್ಲಿ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಅವಳದ್ದು ಹೋಮ್ವರ್ಕ್ ಮಾಡಿಸಿ ನಾನು ಹೋಗಿ ಬಂದುಬಿಟ್ರೆ ನನಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಆಮೇಲೆ ಬಂದಾದಮೇಲೆ. ಇವಾಗ ಯಾವುದು ಅಂದರೆ ಬ್ಲೌಸು ಫಿನಿಶಿಂಗ್ ಇತ್ತು, ಕಟಿಂಗ್ ಎಲ್ಲ ಮಾಡಿ ಎಲ್ಲ ಹೊಲ್ದಿದ್ದೀನಿ, ಒಂದು ಸ್ವಲ್ಪ ಫಿನಿಶಿಂಗ್ ಅನ್ನೋದಿತ್ತು. ಸೊ ಅದನ್ನು ಹೋಗಿಬಿಟ್ಟು ಹೊಲಿಬೇಕು. ಹಾಗೆ ನೆಕ್ಸ್ಟು ನೆಕ್ಸ್ಟ್ ಇನ್ನೊಂದು ಥರ ಬ್ಲೌಸು ಈ ಥರ. ಅಂದರೆ ಡೈಲಿ ಒಂದ್ರ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡಿಬಿಟ್ರೆ ಅದು ನಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಇವಾಗ ಒಂದು ಫಿನಿಶ್ ಆಯಿತು, ಇವಾಗ ಬ್ಲೌಸ್ ಹೊಲ್ದಿದ್ದು ಫಿನಿಶ್ ಆಯಿತು ಅಂದಮೇಲೆ ನೆಕ್ಸ್ಟ್ ಯಾವ್ದಾದ್ರು ಒಂದು ಡ್ರೆಸ್ ಸ್ಟಿಚ್ ಮಾಡೋಕ್ಕೆ ಹೋದರೆ ಆವಾಗ ನಮಗೆ ಮರ್ತೋಗ್ಬಿಡುತ್ತೆ. ಹಾಗಾಗಿ ಒಂದು ಬ್ಲೌಸನ್ನು ಸ್ಟಿಚ್ ಮಾಡೋದನ್ನ ಕಲಿತಾ ಇದ್ದೀವಿ ಅಂದರೆ ಕಂಟಿನ್ಯೂ ಒಂದು ಹತ್ತರಿಂದ ಹದಿನೈದು ಬ್ಲೌಸ್ನ ಹೊಲಿದ್ರೆ ಅದು ಮೈಂಡಲ್ಲಿ ಒಂದು ರೀತಿ ಜೆರಾಕ್ಸ್ ಕಾಪಿ ಥರ ಫಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ ಫಸ್ಟ್ ಬ್ಲೌಸ್ನ ಪರ್ಫೆಕ್ಟ್ ಆಗಬೇಕು, ಎಲ್ಲ ಡಿಸೈನ್ಸ್ ಆಗಿರ್ಬೋದು ಅಥವಾ ಕಟಿಂಗು ಮೇನ್ ಬಂದುಬಿಟ್ಟು ನಮ್ಮ ಕಟಿಂಗ್ ಅನ್ನೋದು ನಮಗೆ ಮಾಡೋದಕ್ಕೆ ಬರಬೇಕು. ಸೊ ಅದನ್ನು ಕಲ್ಕೋಬೇಕಂದ್ರೆ ನಾವು ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಲೇಬೇಕು. ಒಂದು ಹದಿನೈದು ಬ್ಲೌಸ್ ಆದರೂ ನಾವು ಸ್ಟಿಚ್ ಮಾಡಲೇಬೇಕು, ಕಟಿಂಗು ಸ್ಟಿಚಿಂಗು ಎಲ್ಲ ಮಾಡಬೇಕು. ಆವಾಗಲೇ ನಾವೊಂದು ಪರ್ಫೆಕ್ಟ್ ಅನ್ನೋದಾಗ್ತೀವಿ. ಹಾಗಾಗಿ ನಾನು ಇವಾಗ ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ. ಈ ಮಧ್ಯೆ ಏನಂದರೆ ಭ್ರಮರನ್ ಡ್ರೆಸ್ ಕೂಡ ಸ್ಟಿಚ್ ಮಾಡಿದೆ, ನನ್ನ ಡ್ರೆಸ್ ಕೂಡ ಸ್ಟಿಚ್ ಮಾಡಿದೆ, ಅವಳಿಗೆ ಲಂಗ ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ದೆ. ಆದರೆ ನನಗೆ ಮೇನ್ ಬೇಕಾಗಿರೋದು ಬ್ಲೌಸ್ ಸ್ಟಿಚಿಂಗು ಮತ್ತು ಚೂಡಿ ಚೂಡಿ ಟಾಪ್ ಬರುತ್ತಲ್ವ ಕುರ್ತೀಸು, ಆ ಥರ ಸ್ಟಿಚಿಂಗ್ ಮಾಡೋದು ಕಲಿಬೇಕು. ಇವಾಗ ಫಸ್ಟು ಬ್ಲೌಸ್ ಸ್ಟಿಚಿಂಗ್ ಕಲಿಯೋಣ, ಆಮೇಲೆ ಕುರ್ತಿ ಎಲ್ಲ ಸ್ಟಿಚಿಂಗ್ ಮಾಡೋದು ಕಲಿಯೋಣ ಅಂತ ಅಂದ್ಕೊಂಡು ಇವಾಗ ಜಸ್ಟ್ ಬ್ಲೌಸ್ ಸ್ಟಿಚಿಂಗ್ ಮಾತ್ರ ಇವಾಗ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಕಟಿಂಗಲ್ಲಿ ಸ್ವಲ್ಪ ನನಗೆ ಬರುತ್ತೆ ಕಟಿಂಗ್ ಮಾಡೋದು, ಬಟ್ ಆದ್ರೂ ಪರ್ಫೆಕ್ಟ್ ಆಗಬೇಕಂದ್ರೆ ನಾವು ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಬಿಟ್ಟು ಮಾಡಲೇಬೇಕು. ಆಮೇಲೆ ಮತ್ತು ಪಾರ್ಲರಿಂದ ಕೇಳಿದರೆ, ಸೊ ಪಾರ್ಲರಿಂದ ಏನಂದರೆ ಇನ್ನೂ ಕೂಡ ಅದು ಬಂದಿಲ್ಲ, ನಾವು ತುಂಬ ವೇಟ್ ಮಾಡ್ತಾಯಿದ್ದೀನಿ ಯಾವಾಗ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ನೋಡಬೇಕು. ಅದು ಅಂದರೆ ನಾವು ಗೋರ್ಮೆಂಟಿಂದ ಟೈ ಟ್ರೈನಿಂಗ್ ಬರುತ್ತಲ್ವ, ಅದಕ್ಕೆ ಹಾಕಿದ್ದೀನಿ. ಅವರು ನಮ್ಮ ಸೆಲೆಕ್ಟ್ ಮಾಡಿಬಿಟ್ಟು ನಮಗೆ ಇದು ಮಾಡ್ತಾರೆ ಅಂತ ಹೇಳಿದರು. ನೋಡ್ಬೇಕು ಯಾವಾಗ ಆಗುತ್ತೋ ಏನೋ ಅಂತ ಹೇಳಿ ಗೊತ್ತಿಲ್ಲ. ಒಂದೊಂದು ಸಲ ಏನಂದರೆ ನಾನು ಅಂದ್ಕೊಂಡಿದ್ದು ಯಾವುದೂ ಆಗೋದಿಲ್ಲ, ಅದೇ ಬೇಜಾರು. ಹಾಗಾಗಿ ಜಾಸ್ತಿ ಏನು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕೆ ಹೋಗೋದಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡೋದು, ಎಷ್ಟು ನಮ್ಮದು ಎಫರ್ಟ್ ಇರುತ್ತೋ ಅಷ್ಟು ಮಾಡೋದಕ್ಕೆ ಹೋಗ್ತೀನಿ. ಆಮೇಲೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ, ಯಾಕಂದರೆ ನಾನು ತುಂಬ ಆಸೆ ಪಟ್ಟಿರೋದು ಹಿಂಗಾಗಬೇಕು ಹಿಂಗಾಗುತ್ತೆ ಅಂತ ಒಂದು ಎಷ್ಟೊಂದು ಹೋಪ್ ಇಟ್ಕೊಂಡಿರೋದು, ಅದು ಯಾವುದೂ ಆಗೋದಿಲ್ಲ, ಅದೆಲ್ಲ ಟುಸ್ ಪಟಾಕಿ, ಅದೆಲ್ಲ ಕೂಡ ಉಲ್ಟಾ ಆಗುತ್ತೆ, ನನಗೇನೆ ಉಲ್ಟಾ ಹೊಡೆಯುತ್ತೆ. ಹಾಗಾಗಿ ಈ ಪಾರ್ಲರಿಂದು ಕೂಡ ನಾನು ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ, ಯಾಕಂದರೆ ಗೌರ್ಮೆಂಟಿಂದ ನಮಗೆ ಸ್ವಲ್ಪ ಒಂದು ಸರ್ಟಿಫಿಕೇಟ್ ಅನ್ನೋದು ಸಿಕ್ಕರೆ ತುಂಬ ಒಳ್ಳೇದಂತ ಹೇಳ್ತಾರೆ ಪಾರ್ಲರಿಂದು.
ಹಾಗಾಗಿ ನಾನು ಗೋರ್ಮೆಂಟಿಂದನೇ ಇದನ್ನು ಕಲಿಯ ಕಲಿಬೇಕು ಮತ್ತು ಸರ್ಟಿಫಿಕೇಟ್ ತೊಗೋಬೇಕಂತ ಹೇಳ್ಬಿಟ್ಟು ಫಸ್ಟು ಅದನ್ನು ನೋಡ್ತಾ ಇದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.